ನಮಸ್ಕಾರ, TV2ಗೆ ಸ್ವಾಗತ.
ಕಾರ್ಯಕ್ರಮ ಬೆಂಗಳೂರಿನ ಬೇಗೂರಿನ ಶ್ರೀ ಪಾರ್ವತಿ ಸಮೇತ ನಾಗೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಿರ್ಮಿಸಲಾದ ಎನ್ಎಸ್ ಕಲ್ಯಾಣ ಮಂಟಪ ಹಾಗೂ ಅನ್ನಪೂರ್ಣೇಶ್ವರಿ ಡೈನಿಂಗ್ ಹಾಲ್ ಉದ್ಘಾಟನೆ. ಉದ್ಘಾಟಕರು ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವ ರಾಮಲಿಂಗಾ ರೆಡ್ಡಿರವರು. ಭಾಗವಹಿಸಿದ ಪ್ರಮುಖರು: ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕ ಸತೀಶ್ ರೆಡ್ಡಿ, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೃಷ್ಣಪ್ಪ, ಮಾಜಿ ಸಂಸದ ಕುಪೇಂದ್ರ ರೆಡ್ಡಿ, ಎಂಎಲ್ಸಿ ಗೋಪಿನಾಥ ರೆಡ್ಡಿ, ನಾಗೇಶ್ವರ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರು ಶ್ರೀನಿವಾಸ್, ಪದಾಧಿಕಾರಿಗಳಾದ ಲೋಕೇಶ್, ಹರೀಶ್ ಹಾಗೂ ಇತರ ಮುಖಂಡರು. ನಿರ್ಮಾಣದ ಉದ್ದೇಶ ಮತ್ತು ಕೊಡುಗೆದಾರರು. ಈ ಮಂಟಪವನ್ನು ಅಶ್ರತ್ ಗ್ರೂಪ್ ಮಾಲೀಕರಾದ ಶ್ರೀನಿವಾಸ್ ರೆಡ್ಡಿರವರು ನಿರ್ಮಿಸಿದ್ದಾರೆ. ಉಚಿತವಾಗಿ ಶುಭ ಸಮಾರಂಭಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸೌಲಭ್ಯ ಒದಗಿಸುವ ಉದ್ದೇಶದಿಂದ ಇದನ್ನು ನಿರ್ಮಿಸಲಾಗಿದ್ದು, ಇದು ಜನಸೇವೆಗಾಗಿ ಮಹತ್ತರ ಹೆಜ್ಜೆಯಾಗಿದೆ. ಮುಖಂಡರ ಅಭಿಪ್ರಾಯ: ಶ್ರೀನಿವಾಸ್ ರೆಡ್ಡಿರವರು ಮೊದಲಿನಿಂದಲೂ ಸಮಾಜ ಸೇವೆ ಮಾಡುತ್ತಾ ಬಂದಿದ್ದಾರೆ ಎಂದು ಶ್ಲಾಘಿಸಿದರು ಮತ್ತು ಅವರ ಕುಟುಂಬಕ್ಕೆ ದೇವರು ಆರೋಗ್ಯ ಮತ್ತು ನೆಮ್ಮದಿ ಕೊಟ್ಟು ಕಾಪಾಡಲಿ ಎಂದು ಹಾರೈಸಿದರು. ಬಡವರು ಕಲ್ಯಾಣ ಮಂಟಪಗಳಿಗೆ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಮದುವೆ ಮಾಡುತ್ತಾರೆ. ಈ ಹಿನ್ನೆಲೆಯಲ್ಲಿ ಶಾಸಕ ಸತೀಶ್ ರೆಡ್ಡಿ ಅವರು ಉಚಿತವಾಗಿ ಕಲ್ಯಾಣ ಮಂಟಪವನ್ನು ಕಟ್ಟಿದಂತೆ ಶ್ರೀನಿವಾಸ್ ರೆಡ್ಡಿರವರು ಕೂಡ ಬೇಗೂರಿನ ದೇವಸ್ಥಾನದಲ್ಲಿ ಕಲ್ಯಾಣ ಮಂಟಪವನ್ನು ಕಟ್ಟಿ ಸಾರ್ವಜನಿಕರಿಗೆ ಅರ್ಪಿಸಿರುವುದು ಉತ್ತಮ ಕಾರ್ಯ ಎಂದು ಮುಖಂಡರು ಹೊಗಳಿ, ಭಗವಂತನು ಅವರಿಗೆ ಒಳ್ಳೆಯದನ್ನು ಮಾಡಲಿ ಎಂದು ಹೇಳಿದರು.
ಕಷ್ಟಗಳ ಸುಳಿಯಿಂದ ಕಾಪಾಡಮ್ಮ, ನೋವಿನ ಮಡುವಿನಿಂದ ಪಾರು ಮಾಡಮ್ಮ. ವಿದ್ಯಾಲಕ್ಷ್ಮಿಯಾಗಿ ಅರಿವ ನೀಡು ಬಾರಮ್ಮ, ಧನಲಕ್ಷ್ಮೀ ದೇವಿಯಾಗಿ ಸಿರಿ ನೀಡಮ್ಮ. ಗ್ರಹ ತಾರೆಗಳ ಒಡವೆ ಧರಿಸಿದ ಅಮ್ಮ, ಬ್ರಹ್ಮಾಂಡವ ಉದರದಲ್ಲಿ ಹೊತ್ತಿಹ ಅಮ್ಮ, ಹರಿರಾಣಿ ಶುಭ ಪಾದ ಇರಿಸಿ ಬಾರಮ್ಮ, ಹರಸುತ್ತಲಿ ಹರುಷವನು ನೀಡೇ ಅಮ್ಮ. ಇಳಿದು ಬಾ ಲಕುಮಿ, ಇಳಿದು ಬಾ, ಇಳಿದು ಬಾ ಅಮ್ಮ, ಇಳಿದು ಬಾ. ಚಂದ್ರನ ಸಹೋದರಿಯೇ ಇಳಿದು ಬಾ, ದಾಸ ಸಂತ ಪೂಜಿತಳೆ ನಲಿದು ಬಾ.
ಸಂತಾನದ ಲಕ್ಷ್ಮಿ ನಮ್ಮ ಮನೆಗೆ ಬಾ, ಮಗುವಾಗಿ ಮನೆಯಲಾಡಿ ನಲಿಸು ಬಾ, ನೊಂದು ಬಂದ ಜನರ ದುರಿತ ನೀಗು ಬಾ, ಬೇಡಿ ಬಂದ ಜನರ ಬಾಳ ಬೆಳಗು ಬಾ. ಕಷ್ಟಗಳ ಸುಳಿಯಿಂದ ಕಾಪಾಡಮ್ಮ, ನೋವಿನ ಮಡುವಿನಿಂದ ಪಾರು ಮಾಡಮ್ಮ. ವಿದ್ಯಾಲಕ್ಷ್ಮಿಯಾಗಿ ಅರಿವ ನೀಡು ಬಾರಮ್ಮ, ಧನಲಕ್ಷ್ಮೀ ದೇವಿಯಾಗಿ ಸಿರಿ ನೀಡಮ್ಮ. ಗ್ರಹ ತಾರೆಗಳ ಒಡವೆ ಧರಿಸಿದ ಅಮ್ಮ, ಬ್ರಹ್ಮಾಂಡವ ಉದರದಲ್ಲಿ ಹೊತ್ತಿಹ ಅಮ್ಮ, ಹರಿರಾಣಿ ಶುಭ ಪಾದ ಇರಿಸಿ ಬಾರಮ್ಮ, ಹರಸುತ್ತಲಿ ಹರುಷವನು ನೀಡೇ ಅಮ್ಮ.
ಇತಿಹಾಸ ಪ್ರಸಿದ್ಧ ಬೇಗೂರು ನಾಗನಾಥೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಇವತ್ತು ಉಚಿತವಾದಂತ ಒಂದು ಕಲ್ಯಾಣ ಮಂಟಪವನ್ನ ನಮ್ಮ ಶ್ರೀನಿವಾಸ್ ಅವರು ಮತ್ತು ಅವರ ಕುಟುಂಬ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಮಲಿಂಗಾರೆಡ್ಡಿ ಅವರು ಮತ್ತು ಈ ಭಾಗದ ಶಾಸಕರಾದಂಥ ಕೃಷ್ಣಪ್ಪ ಅವರು ಮತ್ತು ಅನೇಕ ಭಕ್ತಾದಿಗಳು, ಗ್ರಾಮಸ್ಥರು, ಸುತ್ತಮುತ್ತ ಭಾಗದ ಎಲ್ಲರೂ ಕೂಡ ಇವತ್ತು ಇಲ್ಲಿ ನಾವು ಬಂದಿದ್ವಿ. ಅನೇಕ ಬಡ ಮತ್ತು ಮಧ್ಯಮ ಕುಟುಂಬಗಳಿಗೆ ಅದ್ಭುತವಾದಂತ ಒಂದು ಕಲ್ಯಾಣ ಮಂಟಪ ಈ ಭಾಗದಲ್ಲಿ ಆಗಿದೆ. ಆ ಒಂದು ನಾಗನಾಥೇಶ್ವರನ ಭಕ್ತಾದಿಗಳಾಗಿ ಇಂತಹ ಒಂದು ಒಳ್ಳೆಯ ಕೆಲಸಕ್ಕೆ ಆ ಭಗವಂತ ಪ್ರೇರೇಪಣೆ ಮಾಡಿದಂಥದ್ದು, ಇವತ್ತು ಅದನ್ನ ಮಾಡಿಸಿದಂಥದ್ದು ನಮ್ಮ ಪೂರ್ವ ಜನ್ಮದ ಪುಣ್ಯ. ಇವತ್ತು ಹಲವಾರು ಕುಟುಂಬಗಳಿಗೆ ಈ ಕಲ್ಯಾಣ ಮಂಟಪದ ಮೂಲಕ ಶುಭ ಆಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಾಗೇಶ್ವರ ಸ್ವಾಮಿ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ, ಇವತ್ತು ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿ, ಮಧ್ಯಮ ವರ್ಗದವರಿಗೆ ಅನುಕೂಲ ಆಗೋ ರೀತಿ ಒಂದು ಒಳ್ಳೆಯ ಕಲ್ಯಾಣ ಮಂಟಪನ ಹೊಂಗಸಂದ್ರದ ಶ್ರೀನಿವಾಸ ರೆಡ್ಡಿ ಕುಟುಂಬದವರು ಕಟ್ಟಿದ್ದಾರೆ. ದೇವ್ರ ಮುಖಾಂತರ ಅವ್ರ ಕುಟುಂಬಕ್ಕೆ ಆಯಸ್ಸು, ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಡ್ಲಿ. ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಕೆಲಸ ಮಾಡೋದ್ರಿಂದ ನಿರಂತರವಾಗಿ ದೇವಸ್ಥಾನ ಅಭಿವೃದ್ಧಿ ಬಹಳ ಚೆನ್ನಾಗಾಗಿದೆ. ನಮ್ಮ ಅಧ್ಯಕ್ಷ ಅಂತ ಶ್ರೀನಿವಾಸರು, ಕಮಿಟಿ ಲೋಕೇಶ್ ಅವರು, ಹರೀಶ್ ಅವರು, ಆರಾಧ್ ಎಲ್ಲ, ನವೀನ್ ಗೌಡ್ರು, ಎಲ್ಲ ಅಧ್ಯಕ್ಷರುಗಳು, ಸದಸ್ಯರುಗಳು, ಗೌರವಾನ್ವಿತ ನಾಯಕರೆಲ್ಲ ಸೇರಿ ದೇವಸ್ಥಾನವನ್ನ ಬಹಳ ಅತ್ಯುತ್ತಮವಾಗಿ ದೇವರ ಆಶೀರ್ವಾದದಿಂದ ಅಭಿವೃದ್ಧಿಯನ್ನ ಮಾಡ್ತಿದ್ದಾರೆ.
ಏನು ಒಳ್ಳೆ ತೇರನ್ನ ಮಾಡಿಸಿದ್ದಾರೆ, ಒಳ್ಳೆ ದೇವಸ್ಥಾನದ ಸುತ್ತ ಕಾಂಪೌಂಡ್ ಅನ್ನ ಮಾಡಿ ಒಳಗಡೆ ನೆಲಹಾಸನ್ನ ಚೆನ್ನಾಗಿ ಮಾಡಿದ್ದಾರೆ, ಚೌಲ್ಟ್ರಿಯನ್ನ ಮಾಡಿದ್ದಾರೆ, ಕೆರೆ ಚೆನ್ನಾಗಾಗಿದೆ, ಡಬಲ್ ರೋಡ್ ಆಗಿದೆ. ಇನ್ನ ಹೆಚ್ಚಿನ ಅಭಿವೃದ್ಧಿ ಮಾಡೋದಕ್ಕೆ ಬೇಗೂರಿನ ಜನತೆಗೆ, ನನ್ನ ಕ್ಷೇತ್ರದ ಜನತೆಗೆ, ಯಾರೇ ಇದ್ರು ಬೇಗೂರು ಚೌಲ್ಟ್ರಿಯಲ್ಲಿ, ಅನ್ನಪೂರ್ಣೇಶ್ವರಿ ಚೌಲ್ಟ್ರಿಯಲ್ಲಿ ಮದುವೆ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತೇನೆ.
ವಿಜೃಂಭಣೆಯ ಒಂದು ಕಲ್ಯಾಣ ಮಂಟಪ ನೋಡಿ ಭಾರಿ ಖುಷಿ ಆಯ್ತು. ಇದರ ಫಲವನ್ನು ಪಡ್ಕೊಳ್ಳೋದಕ್ಕೆ ಫಲಾನುಭವಿಗಳಿಗೆ ನಾನು ತಿಳಿಸೋದಿಷ್ಟೇ, ಈ ಕ್ಷೇತ್ರ ಸಾವಿರಾರು ವರ್ಷಗಳ ಕ್ಷೇತ್ರ, ಇದರಲ್ಲಿ ಶಕ್ತಿ ತುಂಬಾ ಇದೆ. ಅಂತಹ ಕ್ಷೇತ್ರದಲ್ಲಿ ಒಂದು ಮದುವೆ ಮಾಡ್ಕೊಂಡ್ರೆ ಒಳ್ಳೇದಿರ್ತದೆ. ನಮ್ಮ ಮಂಜು ಏನಾದ್ರು ಮದುವೆ ಆಗಿಲ್ಲ ಅಂದ್ರೆ ನಾನು ಇಲ್ಲೇ ಮಾಡಿಸ್ತಿದ್ದೆ, ಯಾಕಂದ್ರೆ ಶಕ್ತಿ ಇಲ್ಲಿದೆ ಅಂತ ಹೇಳಿ ನಾನು ಎಲ್ಲಾರ್ಗು ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ, ಆಮೇಲೆ ಈ ನಮ್ಮ ಸೀನಪ್ಪನವ್ರಿಗೂನು ದೇವ್ರು ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಇಲ್ಲಿ ಮದುವೆ ಆದಂತವ್ರು ಎಲ್ಲಾರು ಅವ್ರಿಗೆ ಆಶೀರ್ವಾದ ಮಾಡ್ಲಿ ಅನ್ನೋದನ್ನ ಹೇಳ್ತಾ.
ಇವತ್ತು ಬೇಗೂರಿನಲ್ಲಿ ಅತ್ಯಂತ ಪುರಾತನವಾದ ದೇವಸ್ಥಾನದ ಪ್ರಾಣಾಂಗದಲ್ಲಿ ಇವತ್ತು NS ಕಲ್ಯಾಣ ಮಂಟಪವನ್ನ ಶ್ರೀನಿವಾಸ ರೆಡ್ಡಿ ಅವರ ಕುಟುಂಬದವರು ಮಾಡಿಸ್ಕೊಟ್ಟಿದ್ದಾರೆ. ಮತ್ತು ಸಾರ್ವಜನಿಕರಿಗೆ ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಮತ್ತು ಎಲ್ಲರಿಗೂ ಉಪಯೋಗ ಆಗ್ತಕ್ಕಂಥ ಸ್ಥಳದಲ್ಲಿ ಕೂಡ ಇದೆ. ಇದನ್ನ ಸಾರ್ವಜನಿಕರಿಗೆ ಉಪಯೋಗವೂ ಆಗುತ್ತೆ ಮತ್ತು ದೇವತಾ ಕಾರ್ಯಗಳ ಜೊತೆಗೆ ಸಾಮಾಜಿಕ ಕಾರ್ಯಗಳು ಕೂಡ ಒಳ್ಳೆ ಒಂದು ಅವಕಾಶ ಸಿಗುತ್ತೆ ಈ ಭಾಗದಲ್ಲಿ. ಸೊ ಇದನ್ನು ಮಾಡಿಕೊಟ್ಟವ್ರಿಗೆ ಮತ್ತು ಎಲ್ಲ ಭಕ್ತಾದಿಗಳಿಗೆ, ಇಲ್ಲಿ ನಡೆತಕ್ಕಂಥ ಎಲ್ಲ ನಮ್ಮ ಹಿತೈಷಿಗಳಿಗೆ ವಂದನೆಗಳನ್ನ ಸಲ್ಲಿಸಿ ಈ ಕಾರ್ಯಕ್ರಮವನ್ನ ನಡೆಸಿಕೊಟ್ಟವಂತ ಪ್ರತಿಯೊಬ್ಬರಿಗೂ ಕೂಡ ದೇವರು ಒಳ್ಳೆಯದನ್ನ ಕೊಡ್ಲಿ ಅಂತ ಆಶಿಸ್ತೇನೆ.
ಕಲ್ಯಾಣ ಮಂಟಪ ಈ ದಿನ ಪ್ರಾರಂಭಗೊಂಡಿದ್ದು, ಇಲ್ಲಿ ತುಂಬಾ ಬಡ ಜನರಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು ಬೇಗೂರು, ಬೊಮ್ಮನಹಳ್ಳಿ ಕ್ಷೇತ್ರಕ್ಕೂ ಈ ವಿಧಾನಸಭಾ ಕ್ಷೇತ್ರಕ್ಕೂ ಎರಡು ಕ್ಷೇತ್ರಕ್ಕೂ ತುಂಬಾ ಅನುಕೂಲ ಆಗುತ್ತೆ. ಇದರ ಶ್ರೀನಿವಾಸ ರೆಡ್ಡಿ ಅವರಿಗೆ ಅವರು ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊಳ್ತೀನಿ.
ಸರ್, ಸಾರ್ವಜನಿಕರಿಗೆ ತುಂಬಾ ಅನುಕೂಲವಾಗಿದೆ ಅಂತ ಸಾರ್ವಜನಿಕರು ಕೂಡ ಹೇಳ್ತಾರೆ, ಅದಕ್ಕೆ ನೀವೇನ್ ಹೇಳ್ತೀರಾ ಸರ್?
ಇಲ್ಲಿ ತುಂಬಾ ಸಂತೋಷ ಪಡ್ತಾ ಇದ್ದಾರೆ. ಉಚಿತವಾಗಿ ಇರೋದ್ರಿಂದ ಬಡವರಿಗೆ ತುಂಬಾ ಅನುಕೂಲ ಆಗುತ್ತೆ. ಇಲ್ಲಿ ತುಂಬಾ
ಒಳಗಡೆ ಎಷ್ಟು ಜನ ಕೂತ್ಕೋಬಹುದು ಸರ್ ವ್ಯವಸ್ಥೆ ಇದೆ?
500 ಜನಕ್ಕಿಂತ ಚೆನ್ನಾಗಿ ಕೂತ್ಕೊಬಹುದು.